ನಾನು ಆರನೇ ಕ್ಲಾಸ್ ಇದ್ದಾಗ ರಾತ್ರಿ ಒಂದು ಗಂಟೆ ತನಕ ಚಿಮಣಿ ಹಚ್ಕೊಂಡು ಓದ್ತಿದ್ದೆ ನಾನು. ಚಿಮಣಿ ಎತ್ತಿರ್ತಿತ್ತಾವ, ನೀವು ನೋಡಿಲ್ ಬಿ ಚಿಮಣಿ ಸಣ್ಣದ್ ಬರ್ತಿತ್ತು ಜಾಸ್ತಿ.
ಊದಿರಿ ನೋಡ್ರಿ ಆಟ ಊದಿಲ್ಲ.
ಆ ಚಿಮಣಿದಾಗ ರಾತ್ರಿ ಏನು ಆರನೇ ಇದ್ದಾಗ ರಾತ್ರಿ ಒಂದರ ತನಕ ನಾನು ಓದ್ತೀನಿ. ಒಂದು ಗಂಟೆಗೆ ಮಕ್ಕೋತಿದ್ರು ಕಂಪಲ್ಸರಿ. ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ಹೇಳ್ತೀನಿ, ಎಕ್ಸಾಕ್ಟ್ ಸಿಕ್ಸ್ ಸ್ಟ್ಯಾಂಡರ್ಡ್. ಸರಿತಾ? ಆಯ್ತಾ? ನಿಮ್ಮಲ್ಲೇ ಬಂದಿದ್ದು.
ಜರ ದೂರ ದೂರ
ಏ ವೈರ್ ವೈರ್ ಬಿಟ್ಟಿಂದ್ರಿ, ವೈರ್ ಬಲ್ಲಿ ಯಾವಾಗ
ವೈರ್ ಬಿಡ್ತೀನಿ ಈ ಕಡೆ ಈ ಕಡೆ ಬರ್ರಿ.
ದೂರ ದೂರ ದೂರದಿಂದ ದೂರದಿಂದ ದೂರದಿಂದ.
ಈ ಕಡೆ ಬರ್ರಿ. ಎಲ್ಲಿ ನಡೀತೀನಿ?
ಎಲ್ಲರೂ ನಮ್ಮ ಜಿಲ್ಲೆ ಬೀದರ್ ಜಿಲ್ಲೆಯವರ? ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನವ್ರು ಎಷ್ಟು ಮಂದಿ ಇದ್ದೀರಿ?
ವೈರ್ ಬಿಟ್ಟು ನಿಂದ್ರಿ. ಚಲ್ ಚಲ್.
ಊಟ ಅದೆಲ್ಲ ಚಲೋ ಕೊಡ್ತಾರೆ ಇಲ್ಲಿ? ಊಟದೇನು ಸಮಸ್ಯೆ ಇಲ್ಲ, ಹೆಲ್ದಿ ಇದ್ದೀರಿ. ಕಂಪಲ್ಸರಿ ಡೈಲಿ ಆಟ ಆಡ್ಬೇಕು. ಆಟ ಆಡ್ಲಾರ್ದು ದಿನನೇ ಇರಬಾರ್ದು. ಒಂದ್ ದಿವ್ಸ ಓದೋದ್ ಬಿಡ್ಬೇಕು ಖರೆ, ಆಟ ಆಡೋದ್ ಬಿಡಬಾರ್ದು. ಗೊತ್ತಲ್ಲ ಇದು ನಿಮ್ಗೆ? ಒಂದ್ ದಿವ್ಸ ಓದಿದ್ದು ತಪ್ಪು ಚಿಂತೆ ಇಲ್ಲ, ಆಟ ಆಡ್ಲಾರ್ದ ದಿನ ಇರಬಾರ್ದು.
ಅದೇ ಮಾಡ್ತಾರೆ ಸರ್.
ಇದು ತಲೆಗೆ ಇಟ್ಕೋಬೇಕೆಲ್ಲ. ಫಸ್ಟ್ ಹೆಲ್ತ್ ಆಯ್ತಾ? ಚೈನಾ ಸ್ಕೂಲ್ದೊಳಗೆ ಫಸ್ಟ್ ಹೋಗ್ಬೇಕಾದ್ರೆ ಬ್ಯಾಗ್ ಇಳಿಸಿ ಆಟ ಆಡ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಫಸ್ಟ್. ಚೈನಾದ ಎಲ್ಲ ಸ್ಕೂಲ್ದೊಳಗೆ ಗೊತ್ತದ ನಿಮ್ಗೆ? ಇಲ್ಲ. ಅಮೇರಿಕಾದೊಳಗೆ, ಜಪಾನ್ದೊಳಗೆ ಎಂಟು ಗಂಟಾ ಟೋಟಲ್ ಅದ ಅಂತ ತಿಳ್ಕೊರಿ, ಬೇಡ ಎಂಟು ಗಂಟೆ ಸಿಕ್ಸ್ ಅವರ್ಸ್ ಅದ ಅಂತ ತಿಳ್ಕೊರಿ, ಮೂರು ಗಂಟೆ ಆಟಕ್ಕೆ ಕೊಡ್ತಾರೆ, ತ್ರೀ ಅವರ್ಸ್ ಪರ್ ಡೇ. ನಂಬಲ್ಲಿ ಅಷ್ಟಿಲ್ಲ ಇಂಡಿಯಾದೊಳಗೆ. ಇಂಡಿಯಾದ ಯಾವ ಸ್ಕೂಲ್ದೊಳಗೆ? ಅಮೇರಿಕಾ ಒಲಿಂಪಿಕ್ಸ್ದೊಳಗ ಗೋಲ್ಡ್ ಮೆಡಲ್ ಯಾವ ದೇಶ ಹೆಚ್ಚು ಗೆದ್ದ ಗೆದ್ದಾರ ಹೇಳ್ರಿ? ಅದು ಬಿಟ್ರೆ ನೆಕ್ಸ್ಟ್ ಅಮೇರಿಕಾ. ಕಾರಣ ಏನು? ಪ್ರತಿದಿನ ಆಟ ಆಡಿಸ್ತಾರೆ, ಪ್ರತಿದಿನ. ಚೈನಾದಾಗ ಮೂರ್ ಸಾವಿರ ಸ್ಕೂಲ್ಗಳು ಎದ್ರ ಸಲ ಕೆಲಸ ಮಾಡ್ತಾವ ಅಂದ್ರೆ ಮೂರ್ ಸಾವಿರ ಸ್ಕೂಲ್ಗಳು ಬರೇ ಆ ಎಲ್ ಕೆ ಜಿಗೆ ಅಡ್ಮಿಷನ್ ತಗೋತಾರೆ ಚೈನಾದೊಳಗೆ. ಎಲ್ ಕೆ ಜಿಗೆ ಒಯ್ದು ಬಿಡ ಮಗುವಿನ ಪೇರೆಂಟ್ಸಿಗೆ ಹೇಳ್ತಾರ, ಅವ್ನ ಕೆಲಸ ಏನಪ್ಪಾ ಅಂದ್ರೆ ಬರೇ ಒಲಿಂಪಿಕ್ದೊಳಗೆ ಗೋಲ್ಡ್ ಮೆಡಲ್ ತೊಗೋಬೇಕಂತಷ್ಟೇ. ನೀ ಎಷ್ಟು ಓದ್ತೇವೋ ಎಷ್ಟು ಬಿಡ್ತೇವೋ ಗೊತ್ತಿಲ್ಲ, ಆ ಆ ಮಗುವಿನ ಗುರಿ ಏನು? ಗೋಲ್ಡ್ ಮೆಡಲ್ ತೊಗೋಬೇಕಂತ. ನಾನು ನಿಮ್ಗೆ ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ಅಂಥವು ಮೂರ್ ಸಾವಿರ ಸ್ಕೂಲ್ಗಳು. ಎಲ್ ಕೆ ಜಿ ಮಗುವಿಗೆ ಆರು ತಿಂಗಳು ಬಾ ಒಂದ್ಸಲನೇ ನೋಡ್ಬೇಕು ಅವ್ರ ತಾಯಿ ತಂದೆ, ಒಂದ್ಸಲ ಬಿಟ್ಟು ಮಾಡೋದು, ವರ್ಷಿನಾಗ ಎರಡೇ ಸಲ. ಅಷ್ಟು ಕಠಿಣ ಟ್ರೈನಿಂಗ್ ಕೊಡ್ತಾರೆ. ಒಲಿಂಪಿಕ್ಸ್ ಎಲ್ಲ ಎಷ್ಟು ಟ್ರೈನಿಂಗ್ ಕೊಡ್ತಾರಂತ ನೀವು ಕ ಯಾ ಅದು ನೋಡಿದ್ರಂದ್ರೆ ನೀವು ಯಾರು ಇಮ್ಯಾಜಿನ್ ಮಾಡಲ್ಲ. ನೀವು ಒಂದಿನ ಬಿ ಇರಲ್ಲ ಆ ಸಲ, ಒನ್ ಡೇ ಇರ್ಲಕ್ ನಿಮ್ಮ ಕೈಲಾಗಲ್ಲ, ಅಷ್ಟು ಕಠಿಣ ಪರಿಶ್ರಮ. ಒಲಿಂಪಿಕ್ದೊಳಗ ಭಾಗವಹಿಸಿ ಅಲ್ಲಿ ಗೋಲ್ಡ್ ಮೆಡಲ್ ತೊಂಬೋದು ಸಾಮಾನ್ಯ ಅದನ?
ಇಲ್ಲ ರೀ.
ಗೊತ್ತದಲ್ಲ ಏನದ?
ಹಾಂ ರೀ.
ಅವ್ರು ನೂರ್ ನೂರು ಮೆಡಲ್ಗಳು ತಗೋತಾರ. ಒಂದು ನೂರ ನಲ್ವತ್ತು ಕೋಟಿ ಹೈಯೆಸ್ಟ್ ಜನಸಂಖ್ಯೆ ಇರೋ ದೇಶ ನಮ್ದು, ರೈಟ್?
ಹಾಂ ರೀ.
ಒಂದು ನಂಬರ್ ತೊಗೋಬೇಕಂದ್ರೆ ಎಷ್ಟು ಕಷ್ಟ. ಒಂದು ಗೋಲ್ಡು, ಒಂದು ಬ್ರೋಂಜು, ಒಂದು ಇದು ಹೌದಲ್ಲ?
ಅದಕ್ಕೆ ಮುಷ್ಕಿಲ್ ಅದು. ಅದಕ್ಕೆ ಪ್ರತಿದಿನ ಆಟ ಆಡ್ರಿ, ಕಂಪಲ್ಸರಿ ಆಟ ಆಡ್ಬೇಕು ಎಲ್ಲರೂ. ಇಂಗ್ಲೀಷ್ ಮೀಡಿಯಮ್ ಏನ ಇವ್ರು? ಟೋಟಲ್ ಎಂಟೈರ್ ಇದನ್ನೇ ಇಂಗ್ಲೀಷ್ ಮೀಡಿಯಮ್ ಇದು, ಬಿಲ್ಡಿಂಗೇ English medium.
Sir, last time ನಮ್ಮದು ವಾಲಿಬಾಲ್ ಡಿಸ್ಟ್ರಿಕ್ಟ್ ಲೆವೆಲ್ದಾಗ ಸೆಕೆಂಡ್.
ಹೌದಾ? ಶಬಾಷ್ ಶಬಾಷ್, ಬೆಸ್ಟ್. ವಾಲಿಬಾಲ್ ಮಾಡ್ರಿ, ಒಳ್ಳೆ ಆಟ ಆಡ್ರಿ ವಾಲಿಬಾಲ್.
ಡೈಲಿ ಮಾಡ್ತೀವಿ.
ಮತ್ತೊಂದ್ಸಲ ಬಂದು ನಾನು ನಿಮ್ಗೆಲ್ಲ ಸೇರಿ ಕ್ಲಾಸ್ ತೊಗೋತೀನಿ ಒಂದ್ಸಲ.
ಸರ್, ಬಿಸಿ ನೀರಿನ ಪ್ರಾಬ್ಲಮ್.
ಟೈ ಟೈಮ್ ಬಿಸಿ ನೀರಿನ ಪ್ರಾಬ್ಲಮ್ ನನ್ನ ಮಾಧ್ಯಮದಾಗ ಓದೀನಿ ಅಂದ್ರೆ ಭೀ ನನಗೇನು ತಿಳಿದು ನಿಮ್ಗೆ ಹೇಳೋಕೆ ಪ್ರಯತ್ನ ಮಾಡ್ತೀನಿ, ಆಯ್ತಾ? ಒಂದ್ಸಲ ಯಾವಾಗರೇ
ಅಲ್ಲ, ಕರ್ದಾಗ ಬರ್ಬೇಕಲ್ಲ ಸರ್, ಕರ್ಲಿಕತ್ತಾರ ಬರ್ಬೇಕಲ್ಲ.
ಇಬ್ಬರು ಮುಂದಾದ್ರೆ ಎಲ್ಲರೂ ಹಿಂದೆ ತಾನೇ ಬೆನ್ನ.
ಪ್ರಿನ್ಸಿಪಲ್ ಸಾಬ್ರು ಹೇಳ್ಬೇಕು ಬರ್ತಾರೆ.
ಇಲ್ಲ ಸರ್, ಬರ್ತಾರೆ ಸರ್.
ಊಟ ಊಟ ಹೆಂಗದವ? ರೊಟ್ಟಿ ಅದು ಎಲ್ಲ ಕೊಡ್ತಾರ? ನೀ ಎಷ್ಟನೇ ಇದ್ದಿ? ನೀ ಮೂರನೇ ಇದ್ದಂಗೆ ಆರನೇ ಅನ್ಸಲ್ಲ ನೀನು. ಯಾವ ಊರ? ಹಳ್ಳಿ ಕಿರ್ಕೆ. ಶಬಾಷ್. ಎಲ್ಲರೂ ನಮ್ಮ ಜಿಲ್ಲಾದವ್ರು ಇದ್ದೀರಿ, ಬೀದರ್ದವ್ರೆ? ಹ್ಮ್ ಬರ್ರಿ, ಎಲ್ಲರೂ ಬರ್ರಿ.
ಬರ್ರಿ ಮ್ಯಾಮ್, ಬರ್ರಿ.
ಬರ್ರಿ ಬರ್ರಿ.
ಅವ್ರಿಗೆಲ್ಲ ಮಗ್ಗಿ ಕೇಳ್ತಾರ ಅಂತ ಕೇಳ್ತಾರೆ.
ಯಾಕ ಮಗ್ಗಿ ಬಯಟ್ ಮಾಡಲ್ಲ? ಮತ್ತೆ ಯಾಕೆ ಹೆದರ್ತೀರ? ಹೆದರ್ತೀರ? ಎಲ್ಲರೂ ಆರನೇ, ಏಳನೇ, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಆರನೇ ಎಸ್ ಮಂದಿ ಇದ್ರಿ ಕೈ ಎತ್ರಿ. ಆರನೇ ಎಸ್ ಮಂದಿ ಇದ್ರಿ.
ಆರನೇ.
ಬರ್ರಿ ಬರ್ರಿ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ಬೇಕು. ಏ ಇರ್ಲಿ, ಚೂಟಿ ಅನ್ಬಾರ್ದು.
ದಿಕ್ಕು ದಿಕ್ಕುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲರೂ ಹೇಳ್ತಾರೆ. ಈಶಾನ್ಯ ಕಡೆ, ವಾಯುವ್ಯ ಕಡೆ. ದಿಕ್ಕುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲರಿಗೂ ಗೊತ್ತವ.
ಆನೆ ಬಾಲ,
ಆಗ್ನೇಯ ಕಡೆ, ವಾಯುವ್ಯ ಕಡೆ, ಈಶಾನ್ಯ ಕಡೆ ಯಾರು ಹೇಳ್ತೀರಿ?
ಆನೆ ಬಾಲ, ಆನೆ ಬಾಲ.
ನೋಡಿ, ಬೇಡ ಬಾಲ್ಕುಂದ ವಿದ್ಯಾರ್ಥಿಗಳು ಕಟ್ ಅಂತ ಹೇಳ್ಬೇಕು. ಆಗ್ನೇಯ ಯಾವುದು, ನೈಋತ್ಯ ಯಾವುದು, ವಾಯುವ್ಯ ಯಾವುದು, ಈಶಾನ್ಯ ಯಾವುದು? ಭಾಳ ಸರಳ ಪ್ರಶ್ನೆ ಕೇಳಿದ್ವಿ. ನಾನು ಟೀಚರ್ ಇದ್ದೆ, ನಾನು ಟೀಚರ್ ಇದ್ದ, ಬಿರಿ ಇದ್ದಿದ್ದು ಕೇಳಿಲ್ಲ ನಾನು.
ಯಾರಿಗೆ ಹೇಳಕ್ ಬರ್ತದ ಹೇಳ್ರಿ.
ನಾ ಎಲ್ಲರಿಗೆ ಏನ್ ಹೇಳ್ತೀನಿ, ನಮ್ಮ ಮಕ್ಕಳು ಭಾರಿ ಹುಷಾರವ ಅಂತ ಹೇಳ್ತೀನಿ. ಮತ್ ನಮ್ಮ ಜಿಲ್ಲಾದ ಮಕ್ಕಳಿಗೆ ದಿಕ್ಕುಗಳು ಗೊತ್ತಿಲ್ಲ ಅಂದ್ರೆ ಎಂಟು ದಿಕ್ಕುಗಳು ನಿಮ್ಗೆಲ್ಲರಿಗೂ ಗೊತ್ತದ. ಪೂರ್ವ ಕಡೆ, ಪಶ್ಚಿಮ, ಉತ್ತರ, ದಕ್ಷಿಣ. ಹೇಳ್ರಿ, ನಾರ್ತ್ ಈಸ್ಟ್ ಯಾವ್ದಂತ ಹೇಳ್ರಿ, ನಂಗೆ ನಡೀತು. ನಾರ್ತ್ ವೆಸ್ಟ್ ಯಾವ್ದಂತ ಹೇಳ್ರಿ, ಹಂಗ ಹೇಳ್ರಿ, ಇಂಗ್ಲೀಷ್ ಹಂಗ ಹೇಳ್ರಿ. ನಾಲ್ಕು ಹೇಳ್ಬೇಕು ನಂಗ. ಫಸ್ಟ್ ಲಿಂದ ಸ್ಟಾರ್ಟ್ ಮಾಡ್ಬೇಕು, ನಾಲ್ಕು ಕಡೆ ಕಡೆ.
ಶ್ರದ್ಧಾ, ನಾರ್ತ್ ಈಸ್ಟ್ ಇದು ಕರೆಕ್ಟ್, ನಾರ್ತ್ ಈಸ್ಟ್ ಇದು ಕರೆಕ್ಟ್. ಓಕೆ ಓಕೆ ಹಾ, ಕನ್ನಡದೊಳಗೆ ಯಾರು ಹೇಳ್ತಾರೆ? ಎಲ್ಲರೂ ಇಂಗ್ಲಿಷ್ ಮೀಡಿಯಂ ನೋಡ್ರಿ. ಇದು ಇಷ್ಟು ಇಷ್ಟು ಕೇಳತ್ತಾರೆ ಎಲ್ಲರೂ ಒಂದು ಸೌಂಡ್ ಚರ್ಚೆ ಮಾಡ್ಲತ್ತೀರಿ. ಭಾರಿ ಒಂದು ಡೆಲಿಕೇಟ್ ಕ್ವಶನ್ ಕೇಳಿ ಅಲ್ಲ, ಅದಕ್ಕೆ ಹೇಳ್ತೀನಿ, ಭಾಳ ಸೀರಿಯಸ್ ಓದ್ಬೇಕು, ಟೈಮ್ ಹಾಳು ಮಾಡ್ಬಾರ್ದು. ನಾನು ಆರನೇ ಕ್ಲಾಸ್ ಇದ್ದಾಗ ರಾತ್ರಿ ಒಂದು ಗಂಟೆ ತನಕ ಚಿಮಣಿ ಹಚ್ಕೊಂಡು ಓದ್ತಿದ್ದೆ. ಚಿಮಣಿ ಎತ್ತಿರ್ತಿತ್ತು ಅವಾಗ, ನೀವು ನೋಡಿಲ್ಲ ಬಿ ಚಿಮಣಿ ಸಣ್ಣದು ಬರ್ತಿತ್ತು ಪ್ಲಾಸ್ಟಿಕ್. ಆ ಚಿಮಣಿದಾಗ ರಾತ್ರಿ ಏನು ಆರನೇ ಇದ್ದಾಗ ರಾತ್ರಿ ಒಂದರ ತನಕ ನಾನು ಓದ್ತೀನಿ. ಒಂದು ಗಂಟೆಗೆ ಮಕ್ಕೋತಿದ್ರು ಕಂಪಲ್ಸರಿ. ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ಹೇಳ್ತೀನಿ, ಎಕ್ಸಾಕ್ಟ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ. ತಿಳಿತಾ? ಆಯ್ತಾ? ಕೃಷ್ಣರಾಜಸಾಗರ ಅಣೆಕಟ್ಟು ಯಾರು ಕಟ್ಟೋದು ಹೇಳ? K R S.
K R S dam, Mysuru.
Okay, ಯಾವ ಜಿಲ್ಲೆದೊಳಗೆ ಅದ ಅದು? ಎಲ್ಲರೂ ಫೇಲ್. ಮಂಡ್ಯ ಡಿಸ್ಟ್ರಿಕ್ಟ್.
ಮೈಸೂರಿಂದ ಹೋಗ್ಲಕ್ ಹಾದಿ ಇಲ್ಲ.
ತಿಳಿತಲ್ಲ ಹೆಂಗೆ ಓದ್ಬೇಕಂತ. ಪರೀಕ್ಷೆಗಳು, ಪರೀಕ್ಷೆ ಪತ್ರಿಕೆ ತೆಗೆಯೋರು ನಿಮ್ಗೆ ಗೊತ್ತಿದ್ದಿಲ್ಲ ತೆಗೆಯಲ್ಲ ಅವರು, ನಿಮ್ಗೆ ಗೊತ್ತಿಲ್ಲ ತೆಗಿತಾರೆ. ಅದಕ್ಕೆ ನಾವೆಲ್ಲ ತಿಳ್ಕೊಬೇಕು, ತಿಳಿತಲ್ಲ? ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ ಅಂತ ಇದ್ದೀರಂದ್ರೆ ಕನ್ನಡದೊಳಗೆ ಏನು ಹೇಳಕ್ ಬರಬೇಡ ಅಂತಿಲ್ಲ, ಫ್ಲೂಯೆನ್ಸಿ ಎರಡರ ಮೇಲೆ ಇರ್ಬೇಕು, ತಿಳಿತಾ? ನಮ್ ನಿಮ್ಮ ಮದರ್ ಟಂಗೆ ಕನ್ನಡ. ಕನ್ನಡದಾಗ ನಿಮಗೆ ಫ್ಲೂಯೆನ್ಸಿ ಇದ್ದಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನಿಮ್ಗೆ ಕನ್ನಡದೊಳಗೆ ಹಂಡ್ರೆಡ್ ಪರ್ಸೆಂಟ್ ಫ್ಲೂಯೆನ್ಸಿ ಇರ್ತದೆ. ನಿಮ್ಗೆ ಇವು ಇಷ್ಟು ನಾಲ್ಕು ದಿಕ್ಕು ನೆನಪಿಟ್ಕೋಬೇಕಂದ್ರೆ ಹಿಂಗೆ ಇಷ್ಟು ನೆನಪಿಟ್ಕೊಂಡ್ರೆ ಸಾಕು. ಇದು ಆ, ಇದು ನೇ, ಇದು ವಾ, ಇದು ಯು, ಆನೆ ವಾಯು ಅಂತ ಹೇಳಿ. ಆಗ್ನೇ, ನೈಋತ್ಯ, ವಾಯು, ಈಶಾನ್ಯ, ಇಷ್ಟೇ ನಾಲ್ಕು ಅಕ್ಷರ ನೆನಪಿಟ್ಕೊಂಡು ನಾಲ್ಕು ದಿಕ್ಕು. ಆ ನೆ ವಾ, ಆನೆ ವಾಯು, ಕರೆಕ್ಟಾ? ಆ ಇಲ್ಲಿ ಚಾಲು ಆಗ್ಬೇಕು. ಇದು ಏನ್ ನೆನಪಿಡ್ಬೇಕು ಯಾವಾಗ? ಇದು ನೆನಪು ಹೋದ್ರೆ ಮತ್ತೆ ತಪ್ಪು. ಆ ಇಲ್ಲಿಂದ ಚಾಲು ಇದು ನೆನಪಿಟ್ಕೊಂಡ್ರೆ ಅಂದ್ರೆ ನಾಲ್ಕು ದಿಕ್ಕು ಹೊಟ್ಟೆ ಮರೆಯಲ್ಲ ನೀವು. ಆ ನೆ ವಾಯು, ಆಗ್ನೇ, ನೈಋತ್ಯ, ವಾಯುವ್ಯ, ಈಶಾನ್ಯ, ಮರೆಯಲ್ಲ ನೀವು. ಆ ಇಲ್ಲಿ ಚಾಲು ಆಗ್ಬೇಕು ಅಷ್ಟೇ, ಆಯ್ತಾ? ಇಂಥವು ಏನಾರ ಮತ್ತೊಂದ್ಸಲ ಬಂದಾಗ ಭಾಳ ಹೇಳ್ತೀನಿ. ಯಾವಾಗ ಬಿ ತಲೆಗೆ ಇಟ್ಕೋರಿ, ಡಿಫ್ರೆಂಟ್ ಓದ್ದವ್ರು ಮುಂದೆ ಹೋಗ್ತಾರ. ನನಗೆ ಹೆಚ್ಚಿಗೆ ಗೊತ್ತಿರ್ಬೇಕು. ನಾನು ಆರನೇ ಕ್ಲಾಸ್ ಇದ್ದಾಗ ಆರನೇದವ್ರಿಗೆ ನಾನೇ ಪಾಠ ಮಾಡ್ತಿದ್ದೀನಿ.
ನೀವು ಬಿಲೀವ್ ಮಾಡಲ್ಲ, ಸಿಕ್ಸ್ ಸ್ಟ್ಯಾಂಡರ್ಡ್ ನನಗೆ ಸರ್ ನೀನೇ ಹೇಳೋದು ಕೊಡ್ತೀರಿ ನಮ್ಗೆ ಅಲ್ಲಿ ಅವಾಗೆಲ್ಲ ಕನ್ನಡ ಮಾಧ್ಯಮ ಸ್ಕೂಲ್. ಯಾಕಂದ್ರೆ ನೀವು ಬೇಟಬಾಲಕುಂದಾ ಮೂರರ್ಜಿ ವಸತಿ ಶಾಲೆ ಸ್ಟೂಡೆಂಟ್ಸ್ ಅಂದ್ರೆ ಈ ಭಾರಿ ಇದಂತದ ಎಲ್ಲ ಹೊರಗೆ, ಆಯ್ತಾ? ಕೆಲವೊಂದು ಸಣ್ಣ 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 ನಮ್ಗೆ ಗೊತ್ತಿರಲ್ಲ. ಜನರಲ್ ನಾಲೆಜ್ ಓದ್ಲಕ್ಕೆ ಹೀಗೆ ಚಾಲು ಮಾಡ್ಬೇಕು, ಪ್ರತಿಯೊಂದು ಹೀಗೆ ತಿಳ್ಬೇಕು, ತಿಳ್ಕೊಬೇಕು. ಕರ್ನಾಟಕದೊಳಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪುಣ್ಯಲಿಂದ ಅವೆಲ್ಲ ಆಗಿ, ಹೌದಲ್ಲ? ಕೆ ಆರ್ ಎಸ್ ಆಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮೈಸೂರು ಇತಿಹಾಸದೊಳಗ, ಕರ್ನಾಟಕ ರಾಜ್ಯದ ಇತಿಹಾಸದೊಳಗೆ ಅಂತ ಮಹಾರಾಜರೇ ಇಲ್ಲ. ಇವತ್ತು ಮೈಸೂರು, ಬೆಂಗಳೂರು, ತುಮಕೂರ್ದವ್ರು ಇವತ್ತು ಇಷ್ಟು ಆನಂದರ ಅಂದ್ರ, ಇಷ್ಟು ಅಲ್ಲಿಂದ ಕೃಷಿ ಮುಂದದ ಅಂದ್ರ, ಇಷ್ಟು ಅಲ್ಲಿಂದ ವಿಜ್ಞಾನ ಮುಂದದ ಅಂದ್ರ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದಕ್ಕೆ ಸುಮ್ಮ ಕುಂತು ಟೈಮ್ ಪಾಸ್ ಮಾಡೋದು, ಮೊಬೈಲ್ ಅದ ಅಂತ ಹೇಳಿ ಮೊಬೈಲ್ದಾಗ ಏನ್ರಿ ನೋಡೋದು. ನಾವು ನಾವು ಓದೋ ಕಾಲಕ್ಕೆ ಇಂಥ ಹಾಸ್ಟೆಲ್ದಾಗ ನಾವು ಓಡಾಡ್ದೇವೆ. ಯಾವ ಮನೆ ಮನೆ ನಮ್ಗೆ ಯಾರನ್ನೂ ಹಾಸ್ಟೆಲ್ದಾಗ ಸೇರ್ಸೋಂಗಿಲ್ಲ. ಉಪವಾಸಿದ್ದು ನಾವು ಓದಿದ್ದೇವೆ, ಆಯ್ತಾ? ನಿಮ್ಗೆಲ್ಲರೂ ದೇವಿ ಚಲೋದ, ನೀವು ಎಲ್ಲ ಹುಷಾರಿದ್ದೀರಿ, ಮೆರಿಟ್ ಮೆರಿಟೋರಿಯಸ್ ಇದ್ದೀರಂತ ಇಲ್ಲಿ ನಿಮ್ಗೆ ಸೀಟ್ ಸಿಕ್ಕದ, ರೈಟ್? ಇದ್ದಿಲ್ಲ ಅಂದ್ರೆ ಸಿಗ್ತಿದ್ದಿಲ್ಲ. ನಾನು ನಿಮ್ಗೆ ಸುಮ್ಮ ಸಣ್ಣ ಪ್ರಶ್ನೆ ಕೇಳಿನಿ ಇವತ್ತು. ನೆಕ್ಸ್ಟ್ ಟೈಮ್ ನಾನು ಬಾಯ್ದಾಗ ಬರ್ದಾಗ ಏನು ಕೇಳ್ರು ಹೇಳ್ಬೇಕು, ಹಂಗೆ ಓದ್ಬೇಕು, ಹಂಗೆ ತಯಾರಿ ಆಗ್ಬೇಕು.